ಸುಮಲತಾ ಅವರಿಗಿದೆಯಾ ಜೀವ ಭಯ? ಸುಮಲತಾ ಮೇಲೆ ಸುಪಾರಿ ಕೊಟ್ಟವರ‍್ಯಾರು...! ರಕ್ಷಣೆ ಕೊಡಿ ಎಂದು ದೂರು ನೀಡಿದ ಸುಮಲತಾ ಅಂಬರೀಶ್. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮಂಡ್ಯದ ಲೋಕಸಭಾ ಚುನಾವಣಾ ಅಭ್ಯರ್ಥಿಯಾಗಿರುವಂಥ ಸುಮಲತಾ ಅವರು ನಮಗೆ ರಕ್ಷಣೆ ಕೊಡಿ ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸುಮಲತಾ ಅವ್ರ ಬೆಂಬಲಕ್ಕೆ ಯಾರೇ ಬಂದ್ರು ಅವ್ರನ್ನ ಬೆದರಿಸ್ತಿದಾರಂತೆ. ಸುಮಲತಾ ಅವ್ರ ಮನೆ ಸುತ್ತಮುತ್ತ ಯಾರೋ ಬಂದು ವಿಚಾರಿಸ್ತಾ ಇದ್ದಾರೆ, ಅವ್ರು ಎಷ್ಟೊತ್ತಿಗೆ ಹೋಗ್ತಾರೆ, ಎಷ್ಟೊತ್ತು ಬರ್ತಾರೆ ಅಂತೆಲ್ಲ. ಸುಮಲತಾ ಅವ್ರ ಮನೆ ಯಾರೇ ಬಂದ್ರು ಕೂಡ ಅದನ್ನೆಲ್ಲ ಫೋಟೋ ತೆಗೆದು ಯಾರಿಗೋ ಕಳಿಸ್ತಾ ಇರ್ತಾರೆ. ಸುಮಲತಾ ಅವರ ಫೋನ್ ಟ್ಯಾಪ್ ಕೂಡ ಆಗಿದೆ ಅಂತೆ. ಮನೆಯ ಸೆಕ್ಯೂರಿಟಿ ಹತ್ರ ಬಂದು ಅವ್ರು ಎಷ್ಟೊತ್ತು ಬರ್ತಾರೆ, ಅವ್ರ ಬಗ್ಗೆ ಎಲ್ಲಾನು ವಿಚಾರಿಸಿ, ಯಾರ್ಯಾರು ಬಂದ್ರು, ಏನೇನು, ಎಷ್ಟೊತ್ತು ಕೊಡ್ತಾರೆ, ಏನ್ ಎಲ್ಲ ವಿಚಾರಿಸೋಂಥದ್ದೇನಿದೆ? ಸರ್ಕಾರ ಏನಾರ ಇದನ್ನ ಮಾಡಿಸ್ತಿದ್ಯಾ ಅಂತ ಅಂದ್ರೆ ನಾವಲ್ಲ ಅಂತ ಹೇಳ್ತಿದಾರೆ. ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಅವರು ಅಲ್ಲ ಅಂದ್ಮೇಲೆ ಇದನ್ನೆಲ್ಲ ಮಾಡ್ತಾರ ಯಾರು? ಸುಮಲತಾ ಅವರು ಹೆಜ್ಜೆ ಹೆಜ್ಜೆಗೂ ಏನೇನ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋಂಥ ಅವಶ್ಯಕತೆ ಯಾರಿಗಿದೆ? ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಬೇಕು ಅಂತ ನಾಡಿನ ಜನತೆ ಕೇಳ್ತಿದ್ದಾರೆ ವೀಕ್ಷಕರೇ. ಕರ್ನಾಟಕ ಜನತೆ ಹಲವಾರು ಕೇಸ್ಗಳನ್ನ ನೋಡಿದೆ. ಒಬ್ಬ ವ್ಯಕ್ತಿನ ಯಾರೋ ಹಿಂಬಾಲಿಸ್ತಿದ್ದಾರೆ, ಯಾರೋ ಅವರ ಫೋನ್ನ ಕದ್ದಾಲಿಸ್ತಿದ್ದಾರೆ, ಪ್ರತಿ ಹೆಜ್ಜೆ ಹೆಜ್ಜೆಗೂ ಗಮನಿಸ್ತಿದ್ದಾರೆ, ಅವ್ರ ಸುತ್ತ ಓಡಾಡೋನ ಬೆದರಿಸ್ತಿದ್ದಾರೆ ಅಂದ್ರೆ ಏನಿರುತ್ತೆ ಉದ್ದೇಶ? ಅವ್ರನ್ನ ಕೊಲೆ ಮಾಡುವಂತ ಉದ್ದೇಶ ಏನಾರ ಇದೆಯಾ? ಅದ ತಕ್ಷಣ ತನಿಖೆ ಮಾಡಿ ತಿಳ್ಕೋಬೇಕು. ಸುಮಲತಾ ಅವರು ನೀಡಿರುವಂತ ದೂರಿನಲ್ಲಿ ಎಷ್ಟು ಸತ್ಯಾಂಶವಿದೆ ಅದನ್ನ ತಿಳ್ಕೊಂಡು ಜನತೆಗೆ ತಿಳಿಸ್ಬೇಕು ಅಂತ ಜನಗಳು ಕೇಳ್ಕೊಳ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಸುಮಲತಾ ಅವರಿಗಿದೆಯಾ ಜೀವ ಭಯ? ಸುಮಲತಾ ಮೇಲೆ ಸುಪಾರಿ ಕೊಟ್ಟವರ‍್ಯಾರು...! ರಕ್ಷಣೆ ಕೊಡಿ ಎಂದು ದೂರು ನೀಡಿದ ಸುಮಲತಾ ಅಂಬರೀಶ್.